जिंदगी और कुछ भी नहीं,
ವಾ ವಾ ವಾ.
तेरी मेरी कहानी है।
ಹಾ ಹಾ.
एक प्यार का नगमा है, मौजों की रवानी है। एक प्यार का नगमा है, मौजों की रवानी है। ನಾವು ನೀವು ಇರೋದೊಂದೇ ಕಾಯಪುರ ಹಳ್ಳಿ, ನಮ್ಮ ನಿಮಗ ಬಡದದು ಮಾಯದ ಗಾಳಿ, ನಮ್ಮ ತಲೆಯಾಗದೋ ಸುಮಾರು ಸುಳಿ, ಹುಟ್ಟು ಸಾವುದು ಹಬ್ಬ್ಯಾದ ಬಳ್ಳಿ. ಗುರುನಾಥ ನಾಯಿ ಗಂದಂಗ ಅಂದು ಹಳಿ, ಇದರ ಮುಖದ ಮೇಲೆ ಉಳಿಲಿಲ್ಲೋ ಕಳಿ, ಇದರ ಮುಖದ ಮೇಲೆ ಉಳಿಲಿಲ್ಲೋ ಕಳಿ. ಗುರುನಾಥ ನಾಯಿ ಗಂದಂಗ ಅಂದು ಹಳಿ.
ಹುಟ್ಟು ಸಾವು ಸಾವು ಹಿಂಗೆ ಬಂದ ಗುರುವೇ ನಮ್ಮ ಕೋಳೆ. ಗುರುನಾಥ ಬಂದೇನೋ ನಿನ್ನ ಬಾಳೆ, ಇನ್ನೂ ತನಕ ಬರಲಿಲ್ಲೋ ನನಗ ತಿಳಿ. ಗುರುನಾಥ ಬಂದೇನೋ ನಿನ್ನ ಬಾಳೆ, ಇನ್ನೂ ತನಕ ಬರಲಿಲ್ಲ ನನಗ ತಿಳಿ.
ಎಂಬತ್ನಾಲ್ಕು ಲಕ್ಷ ಇವನಿ ತಿರುಗಿ ಹೊಳ್ಳಿ ಹೊಳ್ಳಿ, ಮಾನವಾಗಿ ಬಂದೀವಿ ಕೊನಿದಿದು ಪಾಳಿ.
ಗುರುವಿಗೆ ಉಣಸೋಕೆ ತುಪ್ಪ ಕಾಸೋ ತಿಳಿ. ಉಣಸೋಕ್ಕಿಂತ ಮೊದಲ ಅವನ ಪಾದ ತೊಳಿ. ಹಾ ಗುರುವಿಗೆ ಉಣಸೋಕೆ ತುಪ್ಪ ಕಾಸ ತಿಳಿ, ಉಣಸೋಕ್ಕಿಂತ ಮೊದಲ ಪಾದ ತೊಳಿ. ತಾಯಿ ತಂದಿ ತಿಲ್ಲಕ ಕೊಟ್ಟಾರೋ ಬೆಲ್ಲ, ತಾಯಿ ತಂದಿ ತಿಲ್ಲಕ ಕೊಟ್ಟಾರೋ ಬೆಲ್ಲ ಬ್ಯಾಳಿ. ಓಣಿ ಓಣಿ ಹಚ್ಚುದ ಬಿಡಲಿಲ್ಲ ತಿರುಗಿ ಕೊಳ್ಳಿ.
ಹುಟ್ಟು ಸಾವು ಸಾವು ಹುಟ್ಟು ಹಿಂಗೆ ಬಂತ ಗುರುವೇ ನಮ್ಮ ಕೋಳೆ.
ವೈರಿ ಎಲ್ಲ
ಗುರುನಾಥ ಬಂದೆನೋ ನಿನ್ನ ಬಳಿ, ಇನ್ನೂ ತನಕ ಬರಲಿಲ್ಲ ನನಗ ತಿಳಿ.
ನನಗ ತಿಳಿ
ಗುರುನಾಥ ಬಂದೆನೋ ನಿನ್ನ ಬಳಿ,
ನಾನಿನ ಬಳಿ.
ಇನ್ನೂ ತನಕ ಬರಲಿಲ್ಲ ನನಗ ತಿಳಿ.
ಆ ಲಚ್ಚನಕ್ ಹೋಗಿ ಸಿದ್ಧ ಪಾರದ ಕಡದ ಕಳ್ಳಿ, ಕಳ್ಳಿ ಮೇಲೆ ಕಳ್ಳಿ ಒಟ್ಟ ಬೀಳ್ತ ಉಳ್ಳಿ ಉಳ್ಳಿ. ಕಳ್ಳಿ ಕಡದ ಕೈಗೆ ಬಂದು ಗುಳ್ಳಿ. ಗುರುನಾಥ ಹುಲಿಯಾಗಿ ಬಂದರ ನೋಡ್ಲಿಲ್ಲ ಹೊಳ್ಳಿ. ಕಳ್ಳಿ ಕಡದ ಕೈಗೆ ಬಂದು ಗುಳ್ಳಿ. ಗುರುನಾಥ ಹುಲಿಯಾಗಿ ಬಂದರ ನೋಡ್ಲಿಲ್ಲ ಹೊಳ್ಳಿ.
ಗುರು ಸೇವಾ ಕಣೆ ಬ್ಯಾಡೋ ಇಂದ ನಾಳಿ, ಕಸ ಹೊಡಿಯೋ ನನ್ನ ಗುರುವಿನ ಪೌಳಿ. ಗುರು ಸೇವಾ ಕಣೆ ಬ್ಯಾಡೋ ಇಂದ ನಾಳಿ, ಕಸ ಹೊಡಿಯೋ ನನ್ನ ಗುರುವಿನ ಪೌಳಿ.
ಹುಟ್ಟು ಸಾವು ಸಾವು ಹುಟ್ಟು ಹಿಂಗೆ ಬಂತ ಗುರುವೇ ನಮ್ಮ ಕೋಳೆ. ಗುರುನಾಥ ಬಂದೇನೋ ನಿನ್ನ ಬಾಳೆ. ಇನ್ನೂ ತನಕ ಬರಲಿಲ್ಲ ನನಗ ತಿಳಿ. ಗುರುನಾಥ ಬಂದೇನೋ ನಿನ್ನ ಬಾಳೆ. ಇನ್ನೂ ತನಕ ಬರಲಿಲ್ಲ ನನಗ ತಿಳಿ.
ಗುರುವ ಆಕಳ ಕೊಟ್ಟ ಕಾಮಧೇನು ತಳಿ, ಅದೇ ಆಕಳ ಹೊಟ್ಟಿನ ಹುಟ್ಟಿ ಬಂತು ಡೋನಜ್ ಗೋಳಿ. ಅಡಿಗೆ ಮಾಡ್ಯಾರ ಹೊತ್ತಿಸಿ ಒಂದೇ ತಾಳಿ, ಭಾರತರಿಗೆ ಬಾನು ತರ್ತದ ಈಸಿ ಹೊಳಿ. ಭಕ್ತರೆಲ್ಲ ನೋಡ್ಯಾರ ಮುಂಜಾಳಿ, ಭಂಡಾರ ತಳಂದ ಹೊಡೆದಾರೋ ಚಪ್ಪಾಳಿ. ಭಕ್ತರೆಲ್ಲ ನೋಡ್ಯಾರ ಮುಂಜಾಳಿ, ಭಂಡಾರ ತಳಂದ ಹೊಡೆದಾರೋ ಚಪ್ಪಾಳಿ.
ಹುಟ್ಟು ಸಾವು ಸಾವು ಹುಟ್ಟು ಹಿಂಗೆ ಬಂತ ಗುರುವೇ ನಮ್ಮ ಕೋಳೆ.
ಹುಟ್ಟು
ಗುರುನಾಥ ಬಂದೇನೋ ನಿನ್ನ ಬಾಳೆ.
ಇನ್ನು ತನಕ ಬರಲಿಲ್ಲ ನನಗ ತಿಳಿ. ಗುರುನಾಥ ಬಂದೇನೋ ನಿನ್ನ ಬಳಿ, ಇನ್ನು ತನಕ ಬರಲಿಲ್ಲ ನನಗ ತಿಳಿ.
ಹಾ ಮದಗೊಂಡ ಗುಡ್ಡಕ್ಕೆ ಬಂದ ಸುತ್ತ ಕಡ್ಡ ಕುಸಾಳಿ, ಬಗಲಿಗೆ ಬಂಡರ್ ಚೀಲ, ಹೆಗಲಿಗೆ ಮೂರಿನ ಕಂಬಾಳಿ, ಭಕ್ತಿ ಕೊಟ್ಟಾರ ಕಂಬಳಿ ಬೀಸಿ ಮಳಿ, ಮದಗೊಂಡ ಗೂಳಿ ಮುತ್ತೆ ಅಂದೋ ಜಗದಾಗ ಬೆಳಿ. ಆ ನಿನ್ನ ಮನಸ್ಸಿನ ಮೈಲಿಗೆ ಕಳಿ, ಗುರು ಮಾಡಿಕೊಂಡ ಗುರುವಿನಲ್ಲಿ ಉಳಿ. ನಮ್ ನಿಮ್ಮ ಮನಸ್ಸಿನ ಮೈಲಿಗೆ ಕಳಿ, ಗುರು ಮಾಡಿಕೊಂಡ ಅವನಲ್ಲಿ ಉಳಿ. ಗುರು
ಹುಟ್ಟು ಸಾವ ಸಾವು ಹುಟ್ಟು ಹಿಂಗೆ ಬಂತೋ ಗುರುವೇ ನಮ್ಮ ಕೂಳೆ. ಗುರುನಾಥ ಬಂದೇನೋ ನಿನ್ನ ಬಾಳೆ, ಇನ್ನು ತನಕ ಬರಲಿಲ್ಲ ನನಗ ತಿಳಿ. ಗುರುನಾಥ ಬಂದೇನೋ ನಿನ್ನ ಬಾಳೆ, ಇನ್ನು ತನಕ ಬರಲಿಲ್ಲ ನನಗ ತಿಳಿ.
ಆ जिंदगी और कुछ भी नहीं,
ವಾ ವಾ ವಾ.
तेरी मेरी कहानी है,
ಹಾ ಹಾ.
एक प्यार का नगमा है, मौजों की रवानी है। एक प्यार का नगमा है, मौजों की रवानी है।
ಹುಟ್ಟು ಸಾವ ಸಾವು ಹುಟ್ಟು ಹುಟ್ಟು ಸಾವ ಸಾವು ಹಿಂಗೆ ಬಂತೋ ಗುರುವೇ ನಮ್ಮ ಕುಳೆ. ಗುರುನಾಥ ಬಂದೇನೋ ನಿನ್ನ ಬಾಳೆ, ಇನ್ನು ತನಕ ಬರಲಿಲ್ಲ ನನಗ ತೇಳೆ. ಗುರುನಾಥ ಬಂದೇನೋ ನಿನ್ನ ಬಾಳೆ, ಇನ್ನು ತನಕ ಬರಲಿಲ್ಲ ನನಗ ತೇಳೆ.
ಯಾವತ್ತು
ಹೌದು.
ಹೊನ್ನಬಿವರ್ಗಿ ಗ್ರಾಮದ ಕೀರ್ತಿ ಪತಾಕೆಯನ್ನು ಮುಗುಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ನನ್ನ ಇದೇ ಸ್ವಬಿವರ್ಗಿ ಗ್ರಾಮದ.
ಹಾ ಹಾ.